ಅದೆಷ್ಟೇ ಅವಕಾಶಗಳಿದ್ದು ಈ ಒಂದು ಕಾರಣಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಟಿಸಲಿಲ್ವಂತೆ ಖ್ಯಾತ ನಟಿ ಭವ್ಯ. ಹೌದು ಸ್ನೇಹಿತರೆ, 80ರ ದಶಕ ತಮ್ಮ ಅದ್ಭುತ ಅಭಿನಯದ ಮೂಲಕ ಸಿನಿಮಾ ರಂಗದಲ್ಲಿ ವಿಶೇಷ ಛಾಪು ಮೂಡಿಸಿದ ನಟಿಯರ ಪೈಕಿ ಭವ್ಯ ಕೂಡ ಒಬ್ರು. ತಮ್ಮ ಸೌಂದರ್ಯ ಹಾಗೂ ನಟನೆಯ ಮೂಲಕವೇ ದೊಡ್ಡ ನಟಿಯಾಗಿ ಬೆಳೆದು ನಿಂತರು. ನಟಿ ಭವ್ಯ ಎಂತಹ ಪಾತ್ರ ನೀಡಿದ್ರೂ ಅದಕ್ಕೆ ಜೀವ ತುಂಬುವ ಅದ್ಭುತ ಕಲಾವಿದೆ. ಮುಗ್ಧ ನಗು, ಆ ಸೌಂದರ್ಯದ ಮೂಲಕವೇ ಇಡೀ ಚಿತ್ರರಂಗದಲ್ಲಿ ಪಡ್ಡೆ ಹುಡುಗರ ಮನಗೆದ್ದ ಚೆಲುವೆಯಾಗಿದ್ದ ಇವರು ವಿಷ್ಣುವರ್ಧನ್, ಅಂಬರೀಶ್, ಅನಂತ್ನಾಗ್, ಶಂಕರ್ನಾಗ್ ಹೀಗೆ ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರೊಂದಿಗೆ ತೆರೆಯನ್ನ ಹಂಚಿಕೊಂಡಿದ್ದಾರೆ. ಹೀಗೆ ಸಿನಿಮಾ ರಂಗದ ದಿಗ್ಗಜರೊಂದಿಗೆ ತೆರೆ ಹಂಚಿಕೊಂಡ ಇವರು ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಮಾತ್ರ ನಟಿಸಲು ಮನಸ್ಸು ಮಾಡಿರಲಿಲ್ವಂತೆ. ಹಾಗಾದ್ರೆ ಅವರು ಈ ನಿರ್ಧಾರಕ್ಕೆ ಬಂದಿರಲು ಕಾರಣವೇನಿರಬಹುದು ಅನ್ನೋದು ಸಣ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ನಟಿ ಭವ್ಯ ಅವರ ಹೆಸರು ಕೇಳ್ತಿದ್ದಂತೆ ಸಾಕಷ್ಟು ಹಿಟ್ ಸಿನಿಮಾಗಳು ಕಣ್ಮುಂದೆ ಬರ್ತವೆ. ತಮ್ಮ ಅಭೂತಪೂರ್ವ ಅಭಿನಯದ ಮೂಲಕವೇ ದೊಡ್ಡ ಬೇಡಿಕೆ ಸೃಷ್ಟಿಸಿಕೊಂಡಿದ್ದ ನಟಿ ಇವರು. ಆದರೆ ನಟಿ ರಾಜ್ಕುಮಾರ್ ಅವರೊಂದಿಗೆ ನಟಿಸಬೇಕು ಎಂದಾಗಲೆಲ್ಲ ಒಂದಲ್ಲ ಒಂದು ಅಡೆತಡೆಗಳು ಎದುರಾಗ್ತಿದ್ವಂತೆ. ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಆಗ 50 ವರ್ಷ ವಯಸ್ಸು. ಆದರೆ ನಟಿ ಭವ್ಯ ಅವರಿಗೆ ಕೇವಲ 20 ವರ್ಷ. ಇಷ್ಟು ಚಿಕ್ಕ ಹುಡುಗಿಯನ್ನ ಅವರೊಂದಿಗೆ ಸಿನಿಮಾದಲ್ಲಿ ಹಾಕಿಕೊಂಡ್ರೆ ಜನರು ಬೇರೆ ರೀತಿ ಭಾವಿಸ್ತಾರೆ ಅನ್ನೋದು ಪಾರ್ವತಮ್ಮ ಅವರ ಅಭಿಪ್ರಾಯವಾಗಿತ್ತಂತೆ. ಹೀಗಾಗಿ ನಟಿ ಭವ್ಯ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರು ಒಟ್ಟಿಗೆ ನಟಿಸಲು ಸಾಧ್ಯವಾಗಲಿಲ್ಲ. ಅಲ್ಲದೆ ನಟಿ ಭವ್ಯ ಆಗಿನ ಕಾಲದಲ್ಲಿ ಹೆಚ್ಚು ಯುವ ಪಾತ್ರದಲ್ಲಿ ನಟಿಸಿ ಖ್ಯಾತಿ ಪಡೆದಿರ್ತಾರೆ. ಆದರೆ ನಟ ರಾಜ್ಕುಮಾರ್ ಅವರು ಐತಿಹಾಸಿಕ ಪ್ರಬುದ್ಧ ಪಾತ್ರಗಳನ್ನ ಮಾಡುತ್ತಿದ್ರು. ಹೀಗಾಗಿ ಇವರಿಬ್ಬರ ಕ್ಯಾರೆಕ್ಟರ್ ಹೊಂದಾಣಿಕೆ ಆಗದೆ ಇದ್ದ ಕಾರಣ ಭವ್ಯ ನಟ ರಾಜ್ಕುಮಾರ್ ಅವರೊಂದಿಗೆ ಯಾವ ಸಿನಿಮಾದಲ್ಲಿಯೂ ನಟಿಸಲಾಗಲಿಲ್ವಂತೆ.